ಮದುವೆಯಲ್ಲಿ ಊಟಕ್ಕೆ ಸಿಹಿ ತಿನಿಸು ಮಾಡಿಲ್ಲ ಅನ್ನೋ ಕಾರಣಕ್ಕೆ ಮದುವೆನೇ ಮುರಿದು ಹೋಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ ಘಟನೆ ಕೊಡಗು ಜಿಲ್ಲೆ ಸೋಮವಾರಪೇಟೆಯಲ್ಲಿ ನಡೆದಿದೆ. ರಾತ್ರಿ ಮದುವೆ ಮಂಟಪಕ್ಕೆ ಬಂದ ವರನ ಕಡೆಯವರು ಆರಂಭದಿಂದಲೇ ತಗಾದೆಯನ್ನ ತೆಗೆದು ಊಟದ ವಿಚಾರದಲ್ಲಂತೂ ಕೋಲಾಹಲ ಎಬ್ಬಿಸಿದ್ದಾರೆ ಎನ್ನಲಾಗಿದೆ. ಸೋಮವಾರಪೇಟೆ ಸಮೀಪದ ಹಾನಗಲ್ಲು ಗ್ರಾಮದ ಸಿದ್ಧಾರ್ಥ ಬಡಾವಣೆಯ ಯುವತಿಯ ವಿವಾಹ ತುಮಕೂರು ಜಿಲ್ಲೆಯ ಯುವಕನೊಂದಿಗೆ ನಿಶ್ಚಯವಾಗಿದ್ದು, ಇಬ್ಬರು ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದರು. ಉಭಯ ಕಡೆಯವರ ಮಾತುಕತೆಯಂತೆ ತಾರೀಕು ಐದರಂದು ವಿವಾಹ ನಿಗದಿಯಾಗಿತ್ತು. ಸೋಮವಾರಪೇಟೆಯ ಜಾನಕಿ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಟ್ಟಿದ್ದ ಮದುವೆಗೆ ಸಂಜೆನೇ ತುಮಕೂರಿನಿಂದ ವರನ ಕಡೆಯವರು ಆಗಮಿಸಿದ್ರು. ವಧುವಿನ ಕಡೆಯವರು ಕಲ್ಯಾಣ ಮಂಟಪಕ್ಕೆ ಬರಲು ತಡವಾದ ಹಿನ್ನೆಲೆ ವರನ ಕಡೆಯವರು ಪಟ್ಟಣದ ಲಾಡ್ಜ್ ಒಂದರಲ್ಲಿ ಕೊಠಡಿಯನ್ನ ಪಡ್ಕೊಂಡಿದ್ರು. ಸಂಜೆ ಆರು ಗಂಟೆ ಸುಮಾರಿಗೆ ಮಂಟಪಕ್ಕೆ ವಧುವಿನ ಕಡೆಯವರು ಆಗಮಿಸಿ ವರನಿಗೆ ಕರೆ ಮಾಡಿ ತಿಳಿಸಿದ್ರು ಕೂಡ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ವರ ಸೇರಿದಂತೆ ಆತನ ಬಳಗದವರು ಆಗಮಿಸಿದ್ರು. ಅಷ್ಟರಲ್ಲೇ ವರ ಸೇರಿದಂತೆ ಆತನ ಕಡೆಯವರು ಕುಪಿತರಾಗಿ ವಧುವಿನ ಮನೆಯವರೊಂದಿಗೆ ಮುನಿಸಿಕೊಂಡಿದ್ರು. ರಾತ್ರಿ ಊಟಕ್ಕೆ ಸಿಹಿ ತಿಂಡಿ ಮಾಡಿಲ್ಲ ಅನ್ನೋ ಕಾರಣವೊಂದೇ ಮುಂದಿಟ್ಟುಕೊಂಡು ವರನ ಕಡೆಯವರು ಗಲಾಟೆ ಮಾಡಿದ್ರು. ವೇದಿಕೆಯಲ್ಲೇ ಅವಮಾನ ಮಾಡಿದ್ದಾರೆ. ನೆಂಟರಿಷ್ಟರು ಬಂಧು ಬಳಗದವರ ಎದುರೇ ಗಲಾಟೆ ತಾರಕಕ್ಕೆ ಹೋಗಿದ್ದು, ಅಂತಿಮವಾಗಿ ವಧು ಕಣ್ಣೀರು ಹಾಕುತ್ತಲೇ ರಾತ್ರಿ ಉಂಗುರ ಬದಲಾಯಿಸಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾಳೆ. ಇಲ್ಲಿಗೆ ಎಲ್ಲವೂ ಸರಿಯಾಯಿತು ಎನ್ನುವಷ್ಟರಲ್ಲೇ ಮತ್ತೆ ಮಾತಿಗೆ ಮಾತು ಬೆಳೆದಿದೆ. ನಿಶ್ಚಿತಾರ್ಥದ ಉಂಗುರವನ್ನ ಕಿತ್ತು ಹುಡುಗಿಯತ್ತ ಎಸೆದ ವರ ತನಗೆ ಮದುವೆ ಬೇಡ ಎಂದು ತಾನು ತೊಡಿಸಿದ್ದ ರಿಂಗ್ ವಾಪಸ್ ಕೊಡು ಅಂತ ಕೇಳಿದ್ದಾನೆ. ಇದಕ್ಕೆ ವಧು ಕೂಡ ಉಂಗುರವನ್ನ ವಾಪಸ್ ನೀಡಿದ್ದಾಳೆ. ಪ್ರಕರಣ ತಾರಕಕ್ಕೇರಿದ್ದು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ.
ನಾವು ಯಾರ ಬಗ್ಗೆ ಯಾರನ್ನೂ ಕೆಟ್ಟದಾಗಿ ಮಾತಾಡಿಲ್ಲ, ಏನಿಲ್ಲ. ಹೇಳಿದೆ ನಾನು ಅಷ್ಟೇ, ಹೋಗಿ ಹೊರಗಡೆ ಇರಿ ಅಂತ ಹೇಳಿದೀನಿ. ಪೊಲೀಸ್ ಶೆಟ್ಟಿ ಇಲ್ಲಿ ಬರ್ಬೇಕು. ಮಾತಾಡಕ್ ಹೋಗ್ಬೇಡಿ ರೀ. ಮಾತಾಡಕ್ ಹೋಗ್ಬೇಡಿ. ಬೆಳಿಗ್ಗೆಯಿಂದ ನೋಡಿದೀನಿ ನಾನು. ಆಯ್ತಲ್ಲ, ಹೇಳಿದ್ವಿ ಹೇಳಿದ್ವಿ ಅಷ್ಟೇ. ಇರಿ. ಮಾತಾಡಕ್ ಹೋಗ್ಬೇಡಿ ಅಂತ ಹೇಳಿದೀನಿ. ಏನ್ ನಡೀತಿದೆ ಪ್ರತಿಯೊಂದು ಹೇಳ್ತಿದೀವಿ. ಆ? ಬೆಳಿಗ್ಗೆ ಆರು ಗಂಟೆಯಿಂದ ಇಲ್ಲೇ ಕೂತಿದ್ದೀನಿ ನಾನು. ಆ?
ಆಗಿರೋದು ನೋವು ನನಗೆ. ನನ್ನ ಮದ್ವೆ ನಿಂತಿರೋದು, ಒಂದು ಹುಡುಗಿ ಮದ್ವೆ ನಿಂತಿದೆ. ಹುಡ್ಗನ್ ಮನೆಯವರು ಊಟದ ವಿಷಯ ಊಟದ ವಿಷಯಕ್ಕೆ ಅವರು ಮದ್ವೆನ ನಿಲ್ಸೋ ತರ ಮಾಡಿದ್ದಾರೆ. ಅಲ್ಲಿ ನ್ಯಾಯ ಸಿಗ್ಬೇಕಾಗಿರೋದು ನನಗೆ. ಇವ್ರೇನ್ ಮಾಡ್ತಾರೆ ಅಂತ ಅಂದ್ರೆ, ಇಲ್ಲಿ ನ್ಯಾಯನೇ ಇಲ್ದಿರೋ ತರ ಕಾಮ್ ಆಗಿ ಅವ್ರಿಗೆ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದಾರೆ. ನನ್ ಕಷ್ಟನ ಯಾರು ಕೇಳ್ತಾ ಇಲ್ಲ. ನನ್ ಮುಂದೆ ಇವನ್ನ ಮದ್ವೆ ಆದ್ರೆ ನಾನು ಹೆಂಗಿರ್ತೀನಿ ಅಂತ ಅವ್ರಿಗೆ ಹೇಳ್ತಾ ಇದೀನಿ, ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದೀನಿ. ನನ್ ಇವನ ಇವತ್ತೇ ಇವನು ಉಂಗ್ರ ಬಿಚ್ಚಿಸ್ತವನು, ನಾಳೆ ನನ್ನ ತಾಳಿ ತಾಳಿನೂ ತೆಗೆದಿದ್ದಾನೆ. ಅವಾಗ ಏನ್ ಮಾಡ್ ಮಾಡ್ಲಿ ಅಂತ ಅಷ್ಟು ಬ್ರೀಫ್ ಆಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು ಪೊಲೀಸ್ ಅವರು ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಬರೀ ಈ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದ್ದಾರೆ. ಅವನು ಇಷ್ಟೆಲ್ಲ ಆದ್ಮೇಲೆ ಅವಾಗ್ಲೇ ಹೇಳಿದ್ರೆ ನಾನು ಒಪ್ಕೋತಿದ್ದೆ, ಇಷ್ಟೆಲ್ಲ ಆಗಿದೆ ಸಾರಿ ತಪ್ಪಾಯ್ತು ಅಂತ ಹೇಳಿದ್ರೆ ನಾನು ಒಪ್ಕೋತಾ ಇದ್ದೆ, ಅವನ ಮದ್ವೆ ಆಗ್ತೀನಿ ಅಂತ. ಅವನು ಎಲ್ಲ ಈ ತರ ಡಿಸ್ಕಷನ್ ಆದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದ್ಮೇಲೆ ಜನಗಳು ಸೇರಿದ್ಮೇಲೆ ಅವ್ರ ಫ್ಯಾಮಿಲಿಯವ್ರು ಹೇಳಿದ್ಮೇಲೆ ಎಲ್ಲಿ ನಾನೇನಾದ್ರು ಮದ್ವೆ ಆಗಲ್ಲ ಅಂದ್ರೆ ಎಲ್ಲಿ ನಾನು ಇವ್ರು ಇವ್ರು ಇನ್ವೆಸ್ಟ್ ಮಾಡಿರೋ ದುಡ್ಡೇನಾದ್ರು ನನ್ನ ಕೈಯಿಂದ ಕೊಡ್ಬೇಕು ಅಂತ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ನು ಅಲ್ಲಿ ಬಂದ್ಬಿಟ್ಟು ನಾನು ಮದ್ವೆ ಆಗ್ತೀನಿ ಅಂತ ಒಪ್ಕೊಳ್ತಾನೆ ಲಾಸ್ಟಿಗೆ. ಇಷ್ಟೆಲ್ಲ ಆದ್ಮೇಲೆ ನನ್ನ ಮದ್ವೆ ಆದ್ರೂ ನನ್ನಂತ ದಡ್ಡಿ ಯಾರೂ ಇಲ್ಲ. ಆಲ್ರೆಡಿ ತಪ್ಪಾಗಿದೆ, ಇನ್ನೂ ನನ್ನ ಮದ್ವೆ ಆದ್ರೆ ನನ್ನ ಲೈಫ್ ಯಾವ ಹಾಳು ಬಿದ್ದು ಹೋಗುತ್ತೆ ಅಂತ ಇಷ್ಟು ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ಪೊಲೀಸವ್ರ ಮುಂದೆ ಹೇಳಿದ್ರೆ ಅವ್ರಾಗ್ಲೂ ಆವಾಗನೂ ಕೂಡ ಓ ನೀನು ಇದು ಅಪ್ಪ ಅಮ್ಮ ಇಷ್ಟು ಖರ್ಚು ಮಾಡಿದ್ದಾರೆ, ಅವ್ರಿಗೆ ಬೆಲೆ ಕೊಡಬೇಕು ಈ ತರ ಮಾತಾಡ್ತಿದ್ದಾರೆ ಹೊರತು ನೀನ್ ಅವನು ಒಳ್ಳೆ ಇದು ನನ್ಗಾಗಿರೋ ಅನ್ಯಾಯದ ಬಗ್ಗೆ ಪೊಲೀಸವ್ರು ಏನು ನನಗೇನು ಸಪೋರ್ಟ್ ಮಾಡಿಲ್ಲ. ನನ್ನ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬರ್ಸ್ಕೋತಾರೆ. ನಾನು ಹೇಳ್ತಾ ಇದ್ದೀನಿ ಈ ತರ ಹಿಂಗೆ ಏನ್ ನಾನು ಹೇಳ್ತಾ ಸ್ಟಾರ್ಟಿಂಗ್ ಇಂದ ಹೇಳ್ಕೊಂಡ್ ಬರ್ತೀನಿ, ಅವರು ನಾನು ಹೇಳ್ತಾರನ್ನ ಬರ್ಕೊಳ್ತಾ ಇಲ್ಲ. ಅವ್ರು ಬರೀ ಅದ್ರಲ್ಲಿ ಏನೇನಿದೆ ಸ್ವಲ್ಪ ಸ್ವಲ್ಪ ತೆಗ್ದು ಬರ್ಕೊಂತಾರೆ, ಫುಲ್ ನಾನು ಹೇಳಿರೋ ಡೀಟೇಲ್ ಆಗಿ ಬರ್ಕೊಂಡಿಲ್ಲ. ಆದ್ರೂ ನಾನು ಇನ್ನೊಮ್ಮೆ ಹೋಗ್ಬಿಟ್ಟು ಕೇಳಿದೆ ಅವ್ರ ಹತ್ರ, ಕರೆಕ್ಷನ್ ಇದೆ ನಾನು ಅದಕ್ಕೆ ಆ್ಯಡ್ ಮಾಡಬೇಕು ಅಂದ್ರೆ ಇಲ್ಲ ಆಲ್ರೆಡಿ ಎಲ್ಲ ಮುಗ್ದಾಗಿದೆ, ಇದಿಷ್ಟೇ ಸ್ಟೇಟ್ಮೆಂಟ್ ಅಂತ ಅವ್ರು ಹೇಳ್ತಾರೆ, ಸ್ಟೇಟ್ಮೆಂಟ್ ಬರ್ಸ್ಕೊಳ್ಳೋರು. ಅದಾದ್ಮೇಲೆ ನಮ್ಮ ಕಡೆಯವ್ರು ತುಂಬಾ ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಅದಾಯ್ತು, ನಮ್ಗೇನು ನ್ಯಾಯ ಸಿಕ್ಕಿಲ್ಲ, ಯಾರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ, ಬರೀ ನನಗೆ ಅವನ್ನ ಮದ್ವೆ ಆಗೋ ತರಾನೇ ಅವ್ರು ಮಾಡ್ತಾ ಇದ್ರು. ಅವ್ರೀಗ ಮದ್ವೆ ಆಗ್ತೀನಿ ಅನ್ನೋ ಉದ್ದೇಶ ಅವ್ರು ಸೇಫ್ ಆಗೋಕ್ಕೋಸ್ಕರ, ಈಗ ನನ್ನ ಮದ್ವೆ ಆದ್ರೆ ಅವ್ರು ಸೇಫ್ ಆಗ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನ್ನ ಮದ್ವೆ ಆಗಿ ಹೊರಟಿದ್ದು. ಅವರು ಬೇರೆ ನನ್ ನನ್ಗೆ ಅವ್ರು ನನ್ನಿಂದ ಅವನಿ ಅವನಿಂದ ನನಗೆ ಮದ್ವೆ ನಿಂತೋಯ್ತು ಅನ್ನೋ ಒಂದು ಉದ್ದೇಶಕ್ಕೆ ಅವನನ್ನ ಮದ್ವೆ ಆಗಕ್ಕೆ ರೆಡಿ ಆಗಿಲ್ಲ.